ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇದೊಂದು ಮೊಸರಿನ ಡಬ್ಬ ಇದೆ. ಇದನ್ನು ನಾನು ಪ್ಲ್ಯಾಂಟರ್ ಆಗಿ ಕನ್ವರ್ಟ್ ಮಾಡ್ತೀನಿ. ಯಾವ ರೀತಿ ಅಂತ ನೋಡಿ. ಮನೆಯಲ್ಲಿ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸ್ಬೇಕು. ಇಂಡೋರ್ ಪ್ಲ್ಯಾಂಟ್ಸನ್ನು ಈ ರೀತಿಯಾಗಿ ಇಟ್ಟರೆ ಮನೆಗೆ ಒಂದು ಲುಕ್ ಇರುತ್ತೆ. ಹಾಗಾಗಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿಯಾಗಿ ಇದನ್ನು ಪ್ಲ್ಯಾಂಟರ್ ಮಾಡ್ತೀನಿ ಅನ್ನೋದನ್ನು ಕಂಪ್ಲೀಟಾಗಿ ನೋಡಿ. ಇದು ಒಂದು ರೀತಿ ಸೆಲ್ಫ್ ವಾಟ್ರಿಂಗ್ ಪ್ಲ್ಯಾಂಟರ್ ಅಂತಲೇ ಹೇಳ್ಬೋದು. ನಾವು ತುಂಬ ದುಡ್ಡು ಎಲ್ಲ ಕೊಟ್ಟು ತೊಗೊಂಡು ಬರ್ತೀವಿ. ಈ ಥರ ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಕ್ರಿಯೇಟಿವಿಟಿನೂ ಸ್ವಲ್ಪ ಮಾಡಿಬಿಟ್ಟು ನಾವು ಮನೆಯಲ್ಲಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಈ ಮೊಸರಿನ ಡಬ್ಬಕ್ಕೆ ಈ ರೀತಿ ಪೇಂಟ್ ಮಾಡಿದ್ದೀನಿ. ವೈಟ್ ಶೇಡ್ ಕೊಟ್ಟಿದ್ದೀನಿ ಇದಕ್ಕೆ. ಆಮೇಲೆ ಇನ್ನೊಂದಿದೆ, ಇದಕ್ಕೂ ಕೂಡ ಅಷ್ಟೇ. ನೀವು ಮೇಲೆ ಹ್ಯಾಂಡಲ್ ಬೇಡ ಅಂದರೆ ನೀವು ತೆಗಿಬೋದು, ಇಲ್ಲ ಅಂದರೆ ನೀವು ಹಾಗೆ ಬಿಡಬಹುದು. ಮೂರು ಪ್ಲ್ಯಾಂಟರ್ನ ಮಾಡಿ ತೋರಿಸ್ತಾ ಇದ್ದೀನಿ. ಮೂರಕ್ಕೂ ನಾನು ಬೇರೆ ಬೇರೆ ಕಲರನ್ನು ಆ್ಯಡ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಡಿಸೈನ್ ಕೂಡ ಇದಕ್ಕೆ ಮಾಡ್ಕೋಬೋದು. ನೋಡಿ, ಯಾವುದೇ ಪ್ಲ್ಯಾಂಟರ್ಗೂ ನಾನು ಇದಕ್ಕೆ ಹೋಲನ್ನು ಹಾಕಿಲ್ಲ. ನಾನು ಹಾಕಲ್ಲ ಇದು ಯಾವುದಕ್ಕೂ, ಹಾಗೇ ಬಿಡ್ತೀನಿ. ಇದು ನೋಡಿ, ಈ ರೀತಿ ಸ್ವಲ್ಪ ಕಟ್ಟಿಗೆ ಥರ ಬರಲಿ ಅನ್ನೋಕ್ಕೋಸ್ಕರ ನಾನು ಈ ರೀತಿಯಾಗಿ ಕಲರನ್ನು ಮಾಡಿದ್ದೀನಿ. ನನಗೆ ಅಷ್ಟು ಪರ್ಫೆಕ್ಟಾಗಿ ನಾನು ಪೇಂಟಿಂಗ್ ಎಲ್ಲ ಮಾಡಲ್ಲ. ನನಗೆ ಬಂದಷ್ಟು ನಾನು ಇದರಲ್ಲಿ ನಾನು ನನ್ನ ಕ್ರಿಯೇಟಿವಿಟಿ ತೋರಿಸ್ತೀನಿ ಅಷ್ಟೇ. ನಾನಿಲ್ಲಿ ಎಕ್ರೆಲಿಕ್ ಕಲರ್ಸನ್ನು ತೊಗೊಂಡಿದ್ದೀನಿ. ನಾನು ಹೆಚ್ಚಾಗಿ ಗಾರ್ಡನಲ್ಲಿ ಎಕ್ರೆಲಿಕ್ ಕಲರ್ಸ್ನೇ ಯೂಸ್ ಮಾಡ್ಕೊಳೋದು, ಮತ್ತು ಇಲ್ಲಾಂದರೆ ಆಯಿಲ್ ಪೇಂಟನ್ನು ಯೂಸ್ ಮಾಡ್ಕೊತೀನಿ. ಚಿಕ್ಕ ಚಿಕ್ಕದು ಪಾಟ್ ಏನಾದರೂ ಪೇಂಟ್ ಮಾಡೋದಿದ್ದರೆ ಮಾತ್ರ ನಾನು ಎಕ್ರೆಲಿಕ್ಕು, ಸ್ವಲ್ಪ ದೊಡ್ಡದು ಪಾಟ್ ಏನಾದರೂ ಪೇಂಟ್ ಮಾಡೋದಾದರೆ ಆಯಿಲ್ ಪೇಂಟನ್ನು ಯೂಸ್ ಮಾಡ್ಕೊತೀನಿ. ನೋಡಿ, ನಿಮ್ಮ ಹತ್ರ ಬ್ರಷ್ ಇಲ್ಲ ಅಂದರೆ ನೀವು ಈ ರೀತಿ ಸ್ಪಾಂಜನ್ನು ಯೂಸ್ ಮಾಡಿ ಕೂಡ ನೀವು ಮಾಡ್ಬೋದು. ಇದ್ರದ್ದು ಟೆಕ್ಸ್ಚರ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಈ ರೀತಿಯಾಗಿ ಸ್ವಲ್ಪ ಈ ರೀತಿಯಾಗಿ ಬರುತ್ತೆ. ಇದು ಕೂಡ ಅಷ್ಟೇ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಡಿಸೈನ್ ಬರಲ್ಲ ಅಂದರೆ ನೀವು ಯಾವುದಾದ್ರೂ ಹೂವು ಎಲೆ ತಗೊಂಡು ಅದಕ್ಕೆ ಪೇಂಟ್ ಹಚ್ಬಿಟ್ಟು ಅದನ್ನೇ ನೀವು ಅಲ್ಲಿ ಸ್ಟಿಕ್ ಮಾಡಿದ್ರೆ ಅದೇ ಆಕಾರಕ್ಕೆ ಅದು ಕಲರ್ ಡಿಸೈನ್ ಬರುತ್ತೆ. ನೀವು ಆ ಥರ ಕೂಡ ಮಾಡ್ಬೋದು. ನಾನು ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ಯಾವಾಗಾದರೂ ಮಾಡಿದಾಗ ತೋರಿಸ್ತೀನಿ. ಬಟ್ ಇಲ್ಲಿ ನಾನು ಪ್ಲೇನಾಗೇ ಇಟ್ಟಿದ್ದೀನಿ, ಯಾವುದೇ ಥರ ಡಿಸೈನ್ ಇಟ್ಟಿಲ್ಲ. ನಾನು ಪ್ಲೇನಾಗೇ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಇಟ್ಟಾಗ ತುಂಬ ಚೆನ್ನಾಗಿ ಕಾಣಬೇಕು, ಆ ಥರ ಮಾಡ್ಕೋತಾ ಇದ್ದೀನಿ. ಫಸ್ಟು ವೈಟ್ ಪೇಂಟನ್ನು ಮಾಡ್ತಾಯಿದ್ದೀನಿ, ಆಮೇಲೆ ಬೇರೆ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಗೋಲ್ಡನ್ ಮೆಟಾಲಿಕ್ ಫಿನಿಶ್ ಇರುವಂಥ ಪೇಂಟನ್ನು ಯೂಸ್ ಮಾಡಿದ್ದೀನಿ ನಾನು ಎಕ್ರೆಲಿಕ್ಕೆ. ಇದು ಕೂಡ ನೋಡಿ, ಇದಕ್ಕೆ ಹೋಲ್ ಹಾಕಿಲ್ಲ ನಾನು. ಈ ರೀತಿಯಾಗಿ ನೀವು ಈ ಪ್ಲ್ಯಾಂಟರ್ನ ರೆಡಿ ಮಾಡ್ಕೋಬೇಕು. ಮೇಲೆ ವೈಟ್ ಕಲರ್ ಪೇಂಟನ್ನು ಮಾಡಿಟ್ಟಿದ್ದೀನಿ. ಈಗ ಇದಕ್ಕೇನೆಂದರೆ ನಾವು ನರ್ಸರಿನಲ್ಲಿ ಪಾಟ್ ತಂದಿರ್ತೀವಲ್ಲ, ಚಿಕ್ಕ ಚಿಕ್ಕ ಪಾಟು, ಅದನ್ನ ತೆಗೆದ್ಬಿಟ್ಟು ದೊಡ್ಡ ಗಿಡಗಳನ್ನು ನಾವು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡಿರ್ತೀವಿ, ಅದೆಲ್ಲ ಉಳ್ಕೊಂಬಿಟ್ಟಿರುತ್ತೆ. ಅದಕ್ಕೆ ನಾನೇನು ಮಾಡಿದ್ದೀನಿ, ಮನಿ ಪ್ಲ್ಯಾಂಟ್ ಕಟ್ಟಿಂಗ್ಸನ್ನು ಹಾಕಿದ್ದೀನಿ. ಆ ಮನಿ ಪ್ಲ್ಯಾಂಟ್ ಕಟ್ಟಿಂಗ್ಸನ್ನು ಹಾಕಿಬಿಟ್ಟು ಈ ರೀತಿ ಅದ್ರ ಒಳಗಡೆ ಇಟ್ಟು ಇದನ್ನು ನೀವು ಯಾವುದಾದ್ರೂ ಒಂದು ಕಾರ್ನರ್ಗೋ ಇಲ್ಲ ಟೇಬಲ್ ಮೇಲೋ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹೊರಗಡೆಯಿಂದ ನಾವು ತೊಗೊಂಡು ಬರೋದು ಇದೇ ರೀತಿಯಾಗೇ ಇರುತ್ತೆ ಅಂತ ಹೇಳ್ತೀನಿ ನಾನು. ಮನೆಯಲ್ಲೇ ನಾವು ನಮಗೂ ಕೂಡ ಟೈಮ್ ಪಾಸ್ ಆಗುತ್ತೆ, ಆಮೇಲೆ ವೇಸ್ಟ್ ಆಗಿರುವಂಥ ಮಟೀರಿಯಲ್ನ ನಾವು ಯೂಸ್ ಮಾಡ್ಕೊಂಡಂಗೆ ಆಗುತ್ತೆ. ನಮ್ಮ ಗಾರ್ಡನ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಕಲರ್ಫುಲ್ಲಾಗಿ. ನಾನು ಪ್ಲೇನ್ ಇಟ್ಟಿದ್ದೀನಿ, ನೀವು ಬೇಕು ಅಂದರೆ ಡಿಸೈನ್ ಕೂಡ ಮಾಡ್ಕೋಬೋದು. ನೋಡಿ ಈ ಕಲರ್ ಕೂಡ ನಾನು ಮಾಡಿದ್ದೀನಿ. ಇದು ಇದಕ್ಕೂ ಕೂಡ ಅಷ್ಟೇ ನಾನು ಹೋಲ್ ಇಟ್ಟಿಲ್ಲ. ನೀವು ನರ್ಸರಿ ಪಾಟು ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರು ಡಬ್ಬ ಇದ್ದರೆ ಆ ಡಬ್ಬನೂ ಇದ್ರೊಳಗಡೆ ಇಟ್ಟರೆ ನೋ ಈ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಈ ಥರ ನರ್ಸರಿ ಪಾಟನ್ನು ನೀವು ಮನೆಯಲ್ಲಿ ಇಂಡೋರಲ್ಲಿ ಇಟ್ಟಾಗ ಅಷ್ಟು ಚೆನ್ನಾಗಿ ಅನಿಸಲ್ಲ ನೋಡೋದಕ್ಕೆ. ಈ ರೀತಿಯಾಗಿ ನೀವು ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ನೋಡಿ ನನ್ನ ಮಗಳು ಕೂಡ ವಿಡಿಯೋ ಮಾಡ್ತೀನಿ ಅಂದ್ಲು, ಅದಕ್ಕಾಗಿ ನಾನು ಅವಳಿಗೆ ಕುಂದರ್ಸಿದ್ದೀನಿ, ಅವಳು ತೋರಿಸ್ತೀನಿ ಅಂದಿದ್ದಕ್ಕೆ. ಈ ರೀತಿ ನಾವು ಮನೆಯಲ್ಲೇ ನಾವೇ ರೆಡಿ ಮಾಡ್ತಾ ಇರಬೇಕಾದ್ರೆ ಮಕ್ಕಳು ಕೂಡ ಕಲಿತಾರೆ, ನಾವು ಯಾವ ರೀತಿ ಎಲ್ಲ ಯೂಸ್ ಮಾಡ್ಬೋದು ಅನ್ನೋದನ್ನು ಅವರು ಕೂಡ ಅರ್ಥ ಮಾಡ್ಕೋತಾರೆ. ಪೇಂಟ್ ಮಾಡೋದಾಯಿತು, ಈ ರೀತಿ ಆ್ಯಕ್ಟಿವಿಟೀಸ್ನ ಮಕ್ಕಳಿಗೂ ಕೂಡ ಕೊಡಬೇಕಾಗತ್ತೆ. ನೋಡಿ ಈ ರೀತಿ ಕೂಡ ನಾನು ಇದಕ್ಕೆ ಇದನ್ನು ಕೂಡ ಅಷ್ಟೇ ಪ್ಲೇನ್ ಇದೆ, ಸ್ವಲ್ಪ ಶೇಡಲ್ಲಿ ಇಟ್ಟಿದ್ದೀನಿ ವೈಟ್ ಕಲರ್ದು. ಇದಕ್ಕೇನು ಮಾಡಿದ್ದೀನಿ, ನನ್ನ ಹತ್ರ ನರ್ಸರಿ ಪಾಟ್ ಇರಲಿಲ್ಲ, ಹಾಗಾಗಿ ನಾನು ಇದೇ ಕರ್ಡ್ ಡಬ್ಬನೇ, ಈ ಮೊಸರಿನ ಡಬ್ಬನೇ ನಾನು ಇದರಲ್ಲೇ ಹಾಕ್ತಾಯಿದ್ದೀನಿ ನೋಡಿ. ಈ ರೀತಿಯಾಗೂ ಕೂಡ ನೀವು ಮಾಡ್ಬೋದು. ಎಕ್ಸ್ಟ್ರಾ ನೀರೇನಾದರೂ ಇದ್ದರೆ ಆ ಡಬ್ಬದಲ್ಲೇ ಬೀಳುತ್ತೆ. ನೀವು ಮತ್ತೆ ಕೆಳಗಡೆ ಒಂದು ಪ್ಲೇಟ್ ಇಟ್ಟಾಗ ಏನಾಗುತ್ತೆ, ಒಂದೊಂದು ಸಾರಿ ಮಣ್ಣು ಕೆಳಗಡೆ ಇಳಿತಾ ಇರುತ್ತೆ, ನೋಡೋದಕ್ಕೆ ಚೆನ್ನಾಗಿ ಅನಿಸಲ್ಲ ಮನೆಯಲ್ಲಿ. ಆವಾಗ ಈ ಡಬ್ಬದಲ್ಲೇ ಇಟ್ಟರೆ ನೀವು ಅದ್ರ ಒಳಗಡೆನೇ ಬೀಳುತ್ತೆ, ನೀವು ಕ್ಲೀನ್ ಮಾಡ್ಕೋಬೋದು. ಹಾಗೆ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಪ್ಲೇಟೆಲ್ಲ ಇಟ್ಟರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಈ ಒಂದು ನಾನು ಹೇಳಿರುವಂಥ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.